ಹಲೋ ಫ್ರೆಂಡ್ಸ್, ಎಲ್ರಿಗೂ ಕೂಡ ನಮಸ್ತೆ. ಇವತ್ತಿನ ವಿಡಿಯೋದಲ್ಲಿ ಮತ್ತೆ ನಾನು ವರಮಹಾಲಕ್ಷ್ಮಿಗೆ ಸೀರೆನ ಯಾವ ರೀತಿಯಾಗಿ ಉಡ್ಸೋದು ಅಂತ ಹೇಳಿ ಈ ಒಂದು ವಿಡಿಯೋನ ತಗೊಂಡು ಬಂದಿದ್ದೀನಿ. ಸೊ ಇದು ಎರಡನೇ ಸಲ ಉಡಿಸ್ತಾ ಇರೋದು. ಫಸ್ಟ್ ಟೈಮ್ ವಿಡಿಯೋ ತೋರಿಸಿದ್ದೀನಲ್ವ, ಅದರಲ್ಲಿ ಡಬಲ್ ಪ್ಲೀಟ್ಸ್, ಡಬಲ್ ಲೇಯರ್ ಬರೋ ಥರ ಸೀರೆನ ಉಡ್ಸಿದ್ದೀನಿ. ಇದನ್ನು ಸಿಂಗಲ್ ಲೇಯರ್ ಆಗಿ ಉಡ್ಸೋದನ್ನ ಹೇಗೆ ಅಂತ ಹೇಳಿ ಹೇಳ್ಕೊಡ್ತಾ ಇದ್ದೀನಿ. ಇದನ್ನು ಒಂದು ಸ್ಟ್ಯಾಂಡ್ ಮೇಲೆ ಇಡೋ ಥರ ಸಿಂಗಲ್ ಲೇಯರ್ ಆಗಿ ಸೀರೆ ಉಡ್ಸೋದು ಹೇಗೆ ಅಂತ ಹೇಳಿ ತೋರಿಸ್ಕೊಡ್ತಾ ಇದ್ದೀನಿ. ನೆಲಕ್ಕೆ ಉಡ್ಸೋದನ್ನು ಕೂಡ ನಾನು ಇದಾದ ನಂತರ ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಸೊ ಅದಕ್ಕೂ ಮುಂಚೆ ಈ ವಿಡಿಯೋನ ಯಾರೆಲ್ಲ ಮೊದಲನೇ ಬಾರಿಗೆ ನೋಡ್ತಾ ಇದ್ದೀರಾ, ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲೀಸ್ಗೂ ಕೂಡ ವಿಡಿಯೋನ ಶೇರ್ ಮಾಡಿ. ಹಾಗೆ ವಿಡಿಯೋ ಹೇಗಿತ್ತು ಅಂತ ಹೇಳಿ ಕಮೆಂಟ್ ಮೂಲಕ ತಿಳಿಸಿ. ಅದಕ್ಕೂ ಮುಂಚೆ ಯಾರಾದರೂ ವಿಡಿಯೋ ಅದನ್ನು ನೋಡಿಲ್ಲ ಅಂತಂದರೆ ಮೊದಲು ಅದನ್ನು ನೋಡಿ, ನಿಮಗೆ ಕೂಡ ಯೂಸ್ಫುಲ್ ಮತ್ತು ಹೆಲ್ಪ್ ಆಗುತ್ತೆ. ಅದರಲ್ಲಿ ನಾನು ಕಳಶ ಕೂರಿಸೋದಕ್ಕೆ ಹೇಗೆ ರೆಡಿ ಮಾಡ್ಕೋಬೇಕು ಸ್ಟ್ಯಾಂಡ್ ಥರ ಅಂತ ಹೇಳಿ ಅದನ್ನು ಕೂಡ ವಿಡಿಯೋದಲ್ಲಿ ಈಗಾಗಲೇ ತೋರಿಸಿದ್ದೀನಿ ನಾನು. ಅದನ್ನು ಕೂಡ ಇಲ್ಲಿ I link ಹಾಕಿರ್ತೀನಿ, ಹಾಗೆ ಎಂಡ್ ಆಫ್ the ಸ್ಕ್ರೀನಲ್ಲೂ ಕೂಡ ಹಾಕಿರ್ತೀನಿ. ವಿಡಿಯೋನ ನೀವು ತಪ್ಪದೇ ನೋಡಬಹುದು. ಆರಾಮಾಗಿ ಮನೆಯಲ್ಲೇ ಈಸಿಯಾಗಿ ಉಡಿಸ್ಕೋಬಹುದು. 1 ಅವರಲ್ಲೆಲ್ಲ ಸೀರೆನ ಉಡಿಸಿ ಮುಗ್ದು ಹೋಗ್ಬಿಡುತ್ತೆ. ಸೊ ಒಂದೆರಡು ಮೂರು ಸಲ ಉಡಿಸಿ ಪ್ರಾಕ್ಟೀಸ್ ಆಗಿರೋರಿಗೆ ಬೇಗ ಆಗುತ್ತೆ. ಸ್ವಲ್ಪ ಕೈ ತಡಬರ್ಸ್ಬೋದು ಫಸ್ಟ್ ಟೈಮ್ ಉಡ್ಸೋರಿಗೆ. ಸೊ ಹಾಗಾಗಿ ನಾನು ಈ ವಿಡಿಯೋದಲ್ಲಿ ಹೇಗೆ ಸೀರೆನ ಸುಲಭವಾಗಿ ಉಡಿಸ್ಬೋದು ಅಂತ ಹೇಳಿ ಹೇಳ್ಕೊಡ್ತಾ ಇದ್ದೀನಿ. ಒಂದೇ ಲೇಯರ್, ಸಿಂಗಲ್ ಲೇಯರಲ್ಲಿ ಹೇಗೆ ಉಡಿಸ್ಬೋದು ಅಂತ ಹೇಳಿ ತೋರಿಸ್ಕೊಡ್ತಾ ಇದ್ದೀನಿ. ಸೊ ತಡ ಮಾಡದೆ ವಿಡಿಯೋನ ಶುರು ಮಾಡೋಣ ಬನ್ನಿ. ಸೊ ಇವಾಗ ವಿಡಿಯೋ ಶುರು ಮಾಡೋದಕ್ಕೂ ಮುಂಚೆ ನಾನು ಸ್ವಲ್ಪ ಇಲ್ಲಿ ಬಟ್ಟೆ ಕ್ಲಿಪ್ಸ್ ಆಗಿರಬಹುದು ಮತ್ತು ಸ್ವಲ್ಪ ಸೇಫ್ಟಿ ಪಿನ್ಗಳನ್ನ ತೊಗೊಂಡಿದ್ದೀನಿ. ಸೊ ಇವಾಗ ಏನಾದರೂ ನಾವು ನರಿಗೆ ಎಲ್ಲ ಮಾಡ್ಕೊಂತು ಅಂತಂದರೆ ಆರಾಮಾಗಿ ಅದನ್ನು ಸೇಫ್ಟಿಯಾಗಿ ಸೆಕ್ಯೂರ್ಡ್ ಆಗಿ ಇಡೋದಕ್ಕೆ ಅಂತ ಹೇಳ್ಬಿಟ್ಟು. ಸೊ ಇವಾಗ ಸೆರ್ಗಿನ ಪಾರ್ಟ್ ಏನಿದೆ ಇದನ್ನು, ಈ ಸೆರಗ್ ಪಾರ್ಟ್ ಏನಿದೆ ಇದನ್ನು ಈ ಕಡೆ ಹಾಕೋಣ. ನೀವು ದೇವರಿಗೆ ಸೀರೆನ ಉಡಿಸ್ತೀನಿ ಅಂತಂದರೆ ಸ್ವಲ್ಪ ಕಾಂಬಿನೇಷನ್ನು ಡಾರ್ಕಲ್ಲಿರೋ ಥರ ತಗೊಳ್ಳಿ, ಲೈಟಾಗಿರೋ ಥರ ತಗೋಬೇಡಿ. ಯಾಕಂದರೆ ನಾವು ಸೀರೆ ಉಡಿಸಿದಾಗ ಅದು ಚೆನ್ನಾಗಿ ಕಾಣಿಸ್ಬೇಕು. ಡಬಲ್ ಲುಕ್ ಇತ್ತು, ಡಬಲ್ ಕಲರ್ ಇತ್ತು ಅಂತಂದರೆ ಲುಕ್ಕು ತುಂಬ ಚೆನ್ನಾಗಿ ಕಾಣಿಸುತ್ತೆ. ಹಾಗಾಗಿ ಸೊ ನಾನಿವಾಗ ಆಗಲೇ ಒಂದ್ಸಲ ತೋರಿಸಿದ್ದೀನಿ. ಇಲ್ಲಿ ಬೆಳಕು ಅಷ್ಟು ಚೆನ್ನಾಗಿಲ್ಲ ಅನ್ನೋ ಕಾರಣದಿಂದನೇ ನಾನು ಹಾಸಿಗೆ ಮೇಲೆ ತೋರಿಸಿದ್ದೆ. ಸೊ ಈ ಸಲ ಬೇಡ ಬಿಡು, ಕೆಳಗಡೆನೆ ತೋರಿಸೋಣ ಅಂತ ಹೇಳಿ ಕೆಳಗಡೆನೆ ಇಟ್ಕೊಂಡಿದ್ದೀನಿ. ಸೊ ಸೀರೆನ ಮೊದಲಾಗೆ ಈ ರೀತಿಯ ಹಾಸ್ಕೊಂಡ್ಬಿಡಿ ನೀಟಾಗಿ. ಸೊ ಇವಾಗ ನಾವು ಈ ರೀತಿಯಾಗಿ ಸೀರೆನ ಹಾಸ್ಕೊಂಡು ಒಂದು ಅಡ್ಡಿ ಈ ರೀತಿ ಲೆಕ್ಕದಲ್ಲಿ ತಗೋಬೇಕಾಗಿರುತ್ತೆ. ಈ ರೀತಿಯಾಗಿ ನಾವು ಫೋಲ್ಡ್ ಮಾಡ್ಕೊಂಡು ಫೋಲ್ಡ್ ಮಾಡ್ಕೊಂಡು ಹೋದರೆ ಚೆನ್ನಾಗಿ ಬರುತ್ತೆ. ಅಭ್ಯಾಸ ಆಯಿತು ಅಂತಂದರೆ ಬೇಗ ಬೇಗ ಮಾಡ್ಕೋಬಹುದು. ಇಲ್ಲ ನನಗೆ ಈ ರೀತಿಯಾಗಿ ಬರಲ್ಲ ಅಂತಂದರೆ ನೀವು ಮಾಮೂಲಿ ಸೆರಗನ್ನ ಮಾಡ್ತೀವ, ನರ್ಗೆನ ಮಾಡ್ತೀವಲ್ವ, ಅದೇ ರೀತಿಯಾಗಿ ಕೂಡ ನೀವು ಮಾಡ್ಕೋಬೋದಾಗಿರುತ್ತೆ. ಸೊ ನಿಮಗೆ ಹೇಗೆ ಅನುಕೂಲ ಆಗುತ್ತೆ ಆ ರೀತಿಯಾಗಿ ನೀವು ಮಾಡ್ಕೋತಾ ಹೋಗಬಹುದು. ಸೊ ಇವಾಗ ಇದನ್ನು ಕ್ವಿಕ್ಕಾಗಿ ನರ್ಗೆನ ಮಾಡ್ಕೋತೀನಿ.
ಇಲ್ಲಾಂದ್ರೆ ನಾವು ನಾರ್ಮಲ್ ಸೀರೆ ಉಟ್ಕೊಳ್ಳೋದು ಮಾಡ್ತೀವಲ್ಲ, ಆ ಥರನೂ ಮಾಡ್ಬಿಟ್ಟು ಈ ರೀತಿಯಾಗಿ ಹಾಸ್ಕೊಂಡು ನರಿಗೆನ ಸರಿಯಾಗಿ ಕೂರಿಸ್ಕೊಂಡ್ರೆ ಸರಿಯಾಗುತ್ತೆ. ಸೊ ಈ ರೀತಿ ಮಾಡ್ಕೊಂಡ್ರೆ ಚೆನ್ನಾಗಿ ಅನ್ಸುತ್ತೆ ಅಂತ ಹೇಳ್ಬಿಟ್ಟು ನಾನು ಈಗ ಮಾಡ್ಕೊತಾ ಇದ್ದೀನಿ. ನಿಮ್ಗೆ ಯಾವ್ದು ಅನುಕೂಲ.
ಆಗುತ್ತೆ, ಆ ರೀತಿಯಾಗಿ ನೀವು ಮಾಡ್ಕೋಬೋದು.
ಇವಾಗ ಇದಿಷ್ಟನ್ನು ನರ್ಗೆ ಮಾಡ್ಕೊಂಡಿದ್ದೀನಿ, ನೋಡ್ತಾ ಇರ್ಬೋದು, ಪ್ಲೀಟ್ಸ್ ಮಾಡ್ಕೊಂಡಿದ್ದೀನಿ. ಇದಿಷ್ಟನ್ನು ನಾನು ಸೆರಗಿಗೆ ಅಂತ ಹೇಳಿ ಬಿಟ್ಟಿದ್ದೀನಿ. ಇದನ್ನು ಸ್ವಲ್ಪ ನೀವು ಸ್ಟ್ಯಾಂಡ್ ಏನಾದರೂ ದೊಡ್ಡದಾಗಿತ್ತು, ಆ ಕಾಲು ಮತ್ತು ಕೈ ಎಲ್ಲ ಜೋಡಿಸ್ತೀನಿ ಅಂತಂದರೆ ಸ್ವಲ್ಪ ಉದ್ದ ಬಿಟ್ಕೊಳ್ಳಿ. ನಿಮಗೆ ಬೇರೆ ಥರ ಏನಾದರೂ ಡಿಸೈನ್ ಮಾಡೋದಕ್ಕೆ ಯೂಸ್ ಆಗುತ್ತೆ ಅಂತಂದರೆ ಮಾಡ್ಕೋಬಹುದು. ಇಲ್ಲ ನಾವು ಮುಂದೆ ಸೆರಗು ಮಾತ್ರ ಇಷ್ಟಕ್ಕೆ ಹಾಕ್ತೀವಿ ಅಂತಂದರೆ ಇಷ್ಟಕ್ಕೆ ಸಾಕಾಗತ್ತೆ. ಸೊ ಇವಾಗ ನಾನು ಇದನ್ನು ನೀಟಾಗಿ ಜೋಡಿಸ್ಕೊಂಡ್ಬಿಡ್ತೀನಿ.
ಹಿಂದೆ ಹೋಗು, ಬರ್ಬೇಡ ಇಲ್ಲಿ, ಬರ್ಬೇಡ ಹೋಗು ಚಿನ್ನು, ವಿಡಿಯೋದಲ್ಲಿ ಕಾಣಿಸ್ಕೋಬೇಡ. ಎದ್ದೋಗಪ್ಪ, ನೀನ್ ಫ್ರಾಕ್ ಇಕ್ಕಿಲ್ಲ ಕಣ, ಹೋಗಮ್ಮ, ಹಂಗೆಲ್ಲ ಕಾಣಿಸ್ಕೋಬಾರ್ದು.
ಮಾತಾಡ್ಬೇಡ ಇವಾಗ. ಸೊ ಇವಾಗ ಇದಿಷ್ಟನ್ನ ಮಾಡಿ ಇಟ್ಕೊಂಡಿದ್ದೀನಿ. ಇದು ಹೀಗೆ ಇರಲಿ. ಇದಾದ ನಂತರ ನಾನು ಇಲ್ಲಿ ಇದನ್ನು ಪ್ಲೀಟ್ಸ್ ಮಾಡ್ಕೋತೀನಿ. ಸ್ವಲ್ಪ ಚಿಕ್ಕಗೆ ಮಾಡ್ಕೊಳ್ಳಿ, ಯಾಕಂದರೆ ದೊಡ್ಡಗಾಯಿತು ಅಂತಂದರೆ ಅಷ್ಟು ಚೆನ್ನಾಗಿ ಕಾಣಿಸಲ್ಲ.
ಸ್ವಲ್ಪ ಮಟ್ಟಿಗೆ ಚಿಕ್ಕಗೆ. ಸೊ ಇಲ್ಲಿ ನೋಡ್ತಾ ಇರಬಹುದು. ಇವಾಗ ಇದಿಷ್ಟು ಇಲ್ಲಿ ಈ ನರಿಗೆ ಮಾಡ್ಕೊಂಡಿದ್ದೀನಿ. ಇದನ್ನ ಸೆರಗಿಗೆ ಅಂತ ಹೇಳಿ ಬಿಟ್ಕೊಂಡಿದ್ದೀನಿ.
ಸೊ ಇವಾಗ ಸೀರೆನ ಹೇಗೆ ಉಡ್ಸೋದು ಅಂತ ಹೇಳಿ ನೋಡೋಣ. ಈ ರೀತಿಯಾಗಿ ರೆಡಿ ಮಾಡ್ಕೊಂಡಿದ್ದೀನಿ. ಇವಾಗ ಕಳಸಕ್ಕೆ ಸೀರೆ ಹೇಗೆ ಉಡ್ಸೋದು ಅಂತ ಹೇಳಿ ನೋಡೋಣ ಬನ್ನಿ.
ಸೊ ಇವಾಗ ನಾನು ಇಲ್ಲಿ ಇದನ್ನ ರೆಡಿ ಮಾಡ್ಕೊಂಡಿದ್ದೀನಿ. ಲಾಸ್ಟ್ ವಿಡಿಯೋದಲ್ಲೇ ನಾನು ತೋರಿಸಿದ್ದೆ. ಸೊ ಬನ್ನಿ, ಇವಾಗ ಹತ್ರದಿಂದನೇ ತೋರಿಸ್ತೀನಿ. ಸೊ ಲಾಸ್ಟ್ ವಿಡಿಯೋದಲ್ಲಿ ನಾನು ಇದನ್ನು ಹೇಗೆ ಮಾಡ್ಕೊಳ್ಳೋದು ಅಂತ ಹೇಳಿ ತೋರಿಸಿದ್ದೀನಿ. ಸೊ ಇವಾಗ ಬರೀ ನಾನು ಸೀರೆ ಹೇಗೆ ಉಡ್ಸೋದು ಅಂತ ಹೇಳಿ ತೋರಿಸ್ಕೊಂಡು ಹೋಗ್ತೀನಿ. ಇವಾಗ ಸೀರೆ ತಗೊಂಡಿದ್ದೀನಿ. ಈ ಸೀರೆನಲ್ಲಿ ಸೆರ್ಗಿನ ಭಾಗನ ಹಿಂಭಾಗಕ್ಕೆ ಹಾಕೋಣ. ಸೆರ್ಗಿನ ಭಾಗ ಏನಿದೆ ಅದನ್ನ ಹಿಂಭಾಗಕ್ಕೆ ಹಾಕಿ ಇದು ಹೀಗೆ ಇರಲಿ. ಇದನ್ನ ನಾವಿಲ್ಲಿ ಆ ಕಡೆ ಮತ್ತೆ ಈ ಕಡೆಯಿಂದ ಸೇರಿಸ್ಬೇಕಾಗುತ್ತೆ. ಇವೆರಡು ಬಟ್ಟೆ ಕ್ಲಿಪ್ಪನ್ನ ತೆಗೆದಿದ್ದೀನಿ. ಸೊ ಇವಾಗ ಬಟ್ಟೆ ಕ್ಲಿಪ್ ಇರೋ ಕಾರಣ ಅದು ಸರಿಯಾಗಿ ಹಾಕೋಕ್ಕಾಗಲ್ಲ. ಇವಾಗ ಇಲ್ಲಿ ಇದನ್ನ ಈ ಕಡೆ ಹಾಕೊಳ್ಳೋಣ. ಈ ಸೆರ್ಗೇನಿದೆ ಅದು ಹಿಂಭಾಗಕ್ಕೆ ಬಿಡೋಣ. ಇವಾಗ ಇದಿಷ್ಟು ಹಿಂದೆನೂ ಕ್ಲಿಪ್ ಹಾಕಿದೀವಲ್ವಾ, ಸೊ ಅದು ಕೂತಿರುತ್ತೆ. ಇವಾಗ ಈ ನರಿಗೆ ಎಲ್ಲನೂ ಜೋಡಿಸಿ ಒಂದು ಪಿನ್ ಹಾಕ್ಬೇಕಾಗತ್ತೆ ನಾವು.
ಇದು ಮತ್ತು ಇದೆರಡು ಒಂದೇ ಸಮಕ್ಕೆ ಇರಬೇಕಿದೆ, ಎರಡೂ ಒಂದೇ ಸಮಕ್ಕೆ ಮಾಡ್ಕೊಳ್ಳಿ ಫಸ್ಟು. ಇದೆರಡಕ್ಕೂ ಇವಾಗ ಪಿನ್ ಹಾಕೊಳ್ಳೋಣ. ಸೊ ಇವಾಗ ಇದಿಷ್ಟು ಸೇರಿಸಿ ಪಿನ್ ಹಾಕೊಂಡ್ಬಿಡೋಣ. ಸ್ವಲ್ಪ ಸೀರೆಗೆ ಪಿನ್ ಹಾಕುವಾಗ ನೋಡ್ಕೊಂಡು ಹಾಕೊಳ್ಳಿ. ಇಲ್ಲ ನಮಗೆ ಪಿನ್ ಹಾಕೋಕ್ಕಾಗಲ್ಲ ಅಂತ ಅಂದರೆ ಬೇಕಿದ್ರೆ ನೀವು ಹಸಿ ನೂಲು ಇರುತ್ತಲ್ಲ, ಅದರಿಂದ ಕೂಡ ಕಟ್ಕೋಬೋದಾಗಿರುತ್ತೆ. ಸೊ ಇವಾಗ ನೀವಿಲ್ಲಿ ಇದನ್ನು ನಿಮಗೆ ಹೇಗೆ ಬೇಕಾ ಹಾಗೆ ನರಿಗೆಗಳನ್ನ ಕೂರಿಸ್ಕೋಬೇಕು.
ಇಲ್ಲಿ ನಾವು ಅಲಂಕಾರಕ್ಕೆಲ್ಲ ಬಿಟ್ಕೊಳ್ಳೋದ್ರಿಂದ, ಸೊ ಅಲಂಕಾರಕ್ಕೆಲ್ಲ ಸೀರೆ ತಗೊಳ್ಳೋದ್ರಿಂದ ಈ ರೀತಿಯಾಗಿ ಇದನ್ನ ಹಿಂದೆ ಹಾಕಿ, ಹಿಂದೆ ಹಾಕ್ಬಿಟ್ಟು ಇದನ್ನೆಲ್ಲ ಸೆರಗನ್ನ ಕ್ಲೀನ್ ಮಾಡ್ಕೋತಾ ಹೋಗಿ, ಸಾರಿ ಜೋಡಿಸ್ಕೊತಾ ಹೋಗಿ ಹಿಂಗೆ. ಸೊ ಈ ರೀತಿಯಾಗಿ ನೀವು ಜೋಡಿಸ್ಕೊಳ್ಳಿ ನರ್ಗೆಗಳನ್ನ. ಸೊ ಇವಾಗ ನರ್ಗೆ ಸೆರಗೇನಿದೆ, ಈ ಸೆರಗು ಪಾಟನ್ನ ತಗೊಳ್ಳಿ. ಇವಾಗ ನೀವು ಎಷ್ಟು ಹೇಳಿದ್ರು ಕೂಡ ಅದು ಟೈಟಾಗಿ ಕೂತ್ಕೋಬೇಕು, ಆ ರೀತಿಯಾಗಿ ನೋಡ್ಕೊಂಡು ಎಳೀರಿ. ಅದಕ್ಕೆ ಮುಂಚೆನೇ ಜಾಸ್ತಿ ನೀರನ್ನ ತುಂಬಿಸೋದಕ್ಕೆ ಹೋಗಬಾರ್ದು ಅಂತ ಹೇಳಿದ್ರೆ ಇದೇ ಕಾರಣಕ್ಕೋಸ್ಕರ. ಸೊ ಇವಾಗ ನೀವು ಸೆರಗನ್ನ ಈ ರೀತಿಯಾಗಿ
ನಾನು ಐರನ್ ಮಾಡಿಲ್ಲ ಅಂತ ಹೇಳ್ಬಿಟ್ಟು ಈ ಕಲಶಕ್ಕೆ ಹಿಂಗೆ ಸುತ್ತಿ ಸ್ಟಿಪ್ ಮಾಡ್ಕೊಂಡಿದ್ದೀನಿ. ಸೊ ಇವಾಗ ಇದರಲ್ಲಿ ಒಂದು ಇದನ್ನು ತಗೊಂಡು ಹಿಂದೆ ಹಿಂದೆ ಇಲ್ಲಿಗೆ ಒಂದು ಪಿನ್ ಹಾಕೋಬೇಕಾಗುತ್ತೆ. ಅಂದರೆ ಇದು ಖಾಲಿ ಕಾಣಿಸ್ಬಾರ್ದು ಅಂತ ಹೇಳ್ಬಿಟ್ಟು ಇಲ್ಲಿ ಒಂದು ಪಿನ್ ಹಾಕೋತೀನಿ. ಸೊ ಇವಾಗ ನೀವು ಇದನ್ನು ನೀಟಾಗಿ ಈ ರೀತಿಯಾಗಿ ಕೂರಿಸಿ, ಒಂದು ಕಡೆಗೆ ಸೆರಗ್ತಾಗುತ್ತಲ್ವಾ, ಸೊ ಹಾಗೆ ಕಾಣಿಸುತ್ತೆ ಇದು.
ತೆಂಗಿನಕಾಯಿ ಎಲ್ಲ ಇಡೋಣ. ಸೊ ಇವಾಗ ಇದಿಷ್ಟ ಆಯಿತು ಅಂತಂದರೆ ಹಿಂದ್ಗಡೆ ಸೆರಗೇನು ಬಿಟ್ಟಿರ್ತೀವಿ ನಾವು, ಈ ಸೆರಗ್ ಪಾರ್ಟ್ ಏನಿರುತ್ತೆ ಇದಕ್ಕೆ ಒಂದು ಡಾಬನ್ನು ಹಾಕೋಬೇಕಾಗುತ್ತೆ. ನಾನು ಲಾಸ್ಟ್ ಟೈಮ್ ಸೀರೆ ತೋರಿಸಿದಾಗ ಸೆರಗನ್ನ ಮುಂದೆ ಈ ರೀತಿಯಾಗಿ ಹಾಕೋದನ್ನು ತೋರಿಸಿದ್ದೆ. ಅದಕ್ಕೆ ನಾನು ಈ ಸಲ ಇದನ್ನು ಫ್ರಂಟಿಗೆ ಹಾಕ್ತೀರಾ ಹಿಂದೆ ಬಿಟ್ಟಿದ್ದೀನಿ ಈ ಸೆರಗನ್ನು. ಇವಾಗ ನೀವು ಇನ್ನೂ ಸ್ವಲ್ಪ ಚೆನ್ನಾಗಿ ನರ್ಗೆನ ಕೂರಿಸ್ಕೋಬಹುದು. ಇಲ್ಲ ಇದರಲ್ಲಿ ನರ್ಗೆ ಸರಿಯಾಗಿ ಕೂರಲ್ಲ ಅಂತ ಅಂದರೆ ನೀವು ಇಲ್ಲೇ ಹಂಗಂಗೆ ಒಂದೊಂದು ಪಿನ್ನು ಕೂಡ ಹಾಕ್ಬೋದಾಗಿರುತ್ತೆ. ನಿಮ್ಗೇನಾದ್ರೂ ಸೀರೆ ಉಡ್ಸೋದಕ್ಕೂ ಮುಂಚೆ ನೀರು ತುಂಬಿಸ್ದೇನೆ ಉಡ್ಸುವಾಗ ಭಯ, ಸ್ವಲ್ಪ ಬಿದ್ದೋಗ್ಬಿಡುತ್ತೆ ಅನ್ನೋ ಭಯ ಇತ್ತು ಅಂತ ಅಂದರೆ ನೀವು ಬೇಕಿದ್ರೆ ಅಕ್ಕಿನೂ ಕೂಡ ತುಂಬಿಸ್ಕೋಬಹುದು. ಅಕ್ಕಿ ತುಂಬಿಸ್ಬಾರ್ದು ಕಳಶಕ್ಕೆ, ಸೊ ಬರಲ್ಲ ಅಂತ ಅನ್ನೋರು ಖಾಲಿ ಬಿಟ್ಟು ತುಂಬಿಸೋದಕ್ಕಿಂತ ಓಕೆ ಅಂತ ಹೇಳಿ ಬೆಟರ್ ಅಂತ ಹೇಳ್ಬಿಟ್ಟು ನಾನು ನಿಮಗೆ ಇದು ಹೇಳ್ತಾ ಇದ್ದೀನಿ. ಸೊ ಇಷ್ಟು ಸೀರೆ ಉಡಿಸುವಂತಹ ವಿಧಾನ. ಸೊ ಹೇಗೆ ಕಾಣಿಸ್ತಾ ಇದೆ ಅಂತ ಹೇಳಿ ನೋಡಿ ನೀವೇ. ಸೊ ಇಲ್ಲಿಗೆ ನೀವೇನಾದ್ರೂ ಇದನ್ನು ಮಾಡಬೇಕು ಅಂತಂದರೆ ಮಾಡ್ಕೋಬಹುದು. ಮುಖ ಇಟ್ಟು ಅಲಂಕಾರ ಮಾಡ್ಕೋತೀನಿ ಅಂದರೆ ಮಾಡ್ಕೋಬಹುದು. ಇಲ್ಲಿಗೆಲ್ಲ ನೀವು ಸರಗಳನ್ನ ಹಾಕೋಬೇಕಾಗುತ್ತೆ. ಇದು ಸೊಂಟಕ್ಕೆ ನಾನು ಡಾಬನ್ನು ಹಾಕಿದ್ದೀನಿ, ಫಿಟ್ಟಾಗಿ ಕೂತ್ಕೊಳ್ಳಿ ಅಂತ ಹೇಳ್ಬಿಟ್ಟು.
ಸೊ ಇಲ್ಲಿ ಕ್ವಿಕ್ಕಾಗಿ ನಾನು ಸೀರೆನ ಹೇಗೆ ಉಡ್ಸೋದು ಅಂತ ಹೇಳಿ ತೋರಿಸ್ಕೊಟ್ಟಿದ್ದೀನಿ. ಸಿಂಗಲ್ ಲೇಯರು ಈ ರೀತಿಯಾಗಿ. ಅದು ಅಲ್ಲದೆ ಈ ಕಡೆ ಮತ್ತೆ ಎಲ್ಲ ನಾವು ಸ್ವಲ್ಪ ಆ ಹೂವು ಮತ್ತು ಹಣ್ಣು ಎಲ್ಲ ಇಡ್ತೀವಲ್ಲ, ಅದು ಕವರ್ ಆಗುತ್ತೆ. ಇದು ಸಿಂಗಲ್ ಹಾಗೆ ಇರೋದ್ರಿಂದ ಈ ರೀತಿಯಾಗಿ ಕಾಣಿಸ್ತಾ ಇದೆ. ಮತ್ತು ನಾವಿಲ್ಲಿ ಇದಕ್ಕೆ ಹಾರ ಮತ್ತು ನಾವೇನಾದರೂ ಅಲಂಕಾರ ಮಾಡೋದಕ್ಕೆ ಸರ ಎಲ್ಲ ಹಾಕ್ತೀವಲ್ಲ, ಅದು ಬ್ಯಾಲೆನ್ಸ್ ತಪ್ಪತ್ತೆ. ಸೊ ನಾನು ಲಾಸ್ಟ್ ಟೈಮಲ್ಲಿ ಆ ಫ್ರಂಟ್ ಸೈಡಿಗೆ ಹೇಗೆ ಸೆರಗನ್ನ ಹಾಕಿದ್ದೆ, ಸೊ ಹಾಗಾಗಿ ನಾನು ಈ ಸಲ ಬ್ಯಾಕ್ ಸೈಡಿಗೆ ಹಾಕಿದ್ದೀನಿ. ಲಾಸ್ಟ್ ಟೈಮಲ್ಲಿ ನಾನು ಡಬಲ್ ಲೇಯರ್ನ ತೋರಿಸಿದ್ದೆ, ಈ ಟೈಮಲ್ಲಿ ನಾನು ಸಿಂಗಲ್ ಲೇಯರ್ನ ತೋರಿಸಿ ಬ್ಯಾಕ್ ಸೈಡ್ಗೆ ಸೆರಗನ್ನ ಹಾಕೋದನ್ನು ತೋರಿಸಿದ್ದೀನಿ. ಇಲ್ಲಿ ನಾವು ನೀಟಾಗಿ ಡಾಬನ್ನ ಕಟ್ಕೊಳ್ಳೋದ್ರಿಂದ, ಹಾಗೆ ನಾವು ಹೂವು ಹಣ್ಣುಗಳನ್ನ ಇಟ್ಟು ಅಲಂಕಾರ ಮಾಡೋದ್ರಿಂದ ಇನ್ನೂ ಚೆನ್ನಾಗಿ ಕಾಣಿಸುತ್ತೆ. ಇವಾಗ ಸೀರೆ ಹೇಗೆ ಉಡ್ಸೋದು ಅಂತ ಹೇಳಿ ತೋರಿಸ್ಕೊಟ್ಟಿದ್ದೀನಿ. ವಿಡಿಯೋ ಇಷ್ಟ ಆಯಿತು ಅಂದರೆ ತಪ್ಪದೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲೀಸ್ಗೂ ಕೂಡ ವಿಡಿಯೋನ ಶೇರ್ ಮಾಡಿ. Thank you.